ನಮಸ್ಕಾರ, ಶುಭೋದಯ. ನಿಮ್ಮೂರಲ್ಲಿ republic Kannada ವಿಶೇಷ ಬುಲೆಟಿನ್ಗೆ ಸ್ವಾಗತ. ನಾನು ಶ್ರೀಪಾದ್ ಪಾಟೀಲ್. ಗ್ಯಾಸ್ ಪೈಪ್ಲೈನ್ ಟೆಸ್ಟಿಂಗ್ನ ಸಂದರ್ಭದಲ್ಲಿ ಅವಘಡ ಸಂಭವಿಸಿರುವುದು. ನೀರಿನ ರಭಸಕ್ಕೆ ಗ್ಯಾಸ್ ಪೈಪ್ಲೈನ್ ಬ್ಲಾಸ್ಟ್ ಆಗಿದೆ. ಬ್ಲಾಸ್ಟ್ ಆದ ರಭಸಕ್ಕೆ ರಸ್ತೆಯಲ್ಲೇ ಗುಂಡಿ ಬಿದ್ದಿರೋದು. ramanagar ಚನ್ನಪಟ್ಟಣದಲ್ಲಿ ಈ ರೀತಿಯ ಒಂದು ಭಾರಿ ಅವಘಡ ಸಂಭವಿಸಿದೆ. ಚನ್ನಪಟ್ಟಣದಲ್ಲಿ ಭಾರಿ ಅವಘಡ ನಡೆದಿರುವಂಥದ್ದು. ಒಂದಾರ್ಗುಪ್ಪೆಯ kuvempu college ಬಳಿ ನಡೆದಿರುವ ಘಟನೆ ಇದು. ಅದೃಷ್ಟವಶಾತ್ ಯಾವುದೇ ರೀತಿಯ ಅಪಾಯ ಆಗಿಲ್ಲ. ನೀರಿನ ರಭಸಕ್ಕೆ ಗ್ಯಾಸ್ ಪೈಪ್ಲೈನ್ ಬ್ಲಾಸ್ಟ್ ಆಗಿದೆ. ramanagar ಜಿಲ್ಲೆಯ ಚನ್ನಪಟ್ಟಣ ತಾಲೂಕಿನ ಒಂದಾರಗುಪ್ಪೆಯಲ್ಲಿ ನಡೆದಿರುವಂತಹ ಒಂದು ಘಟನೆ ಇದು. ಒಂದಾರಗುಪ್ಪೆ ಬಳಿಯ kuvempu college ಬಳಿ ನಡೆದಿರುವಂತಹ ಒಂದು ಘಟನೆ. ಬೆಂಗಳೂರು ಮೈಸೂರು ಹಳೆ ಹೆದ್ದಾರಿಯಲ್ಲಿ ಈ ಬ್ಲಾಸ್ಟ್ ರಭಸಕ್ಕೆ ರಸ್ತೆಯಲ್ಲೇ ಗುಂಡಿ ಮೂಡಿರೋದು. ರಸ್ತೆಯ ತುಂಬೆಲ್ಲ ನೀರು. ವಾಹನ ಸವಾರರು, ಪಾದಚಾರಿಗಳಿಗೆ ಸಂಕಷ್ಟ ಎದುರಾಗಿದೆ. ಗ್ಯಾಸ್ ಲೈನ್ಗಾಗಿ ಪೈಪ್ ಅಳವಡಿಕೆ ಮಾಡಲಾಗಿತ್ತು, ಅದು ಬ್ಲಾಸ್ಟ್ ಆಗಿ ಇಷ್ಟೆಲ್ಲ ಅವಾಂತರ ಸೃಷ್ಟಿಯಾಗಿರೋದು. ಟೆಸ್ಟ್ ಡ್ರೈವ್ ಮಾಡುವ ಸಂದರ್ಭದಲ್ಲಿ ಈ ಘಟನೆ ನಡೆದಿದೆ. ಅದೃಷ್ಟವಶಾತ್ ಯಾವುದೇ ರೀತಿಯ ಅಪಾಯ ಆಗಿಲ್ಲ. ನಮಸ್ಕಾರ, ಶುಭೋದಯ. ನಿಮ್ಮೂರಲ್ಲಿ republic Kannada ವಿಶೇಷ ಬುಲೆಟಿನ್ಗೆ ಸ್ವಾಗತ. ನಾನು ಶ್ರೀಪಾದ್ ಪಾಟೀಲ್. ಗ್ಯಾಸ್ ಪೈಪ್ಲೈನ್ ಟೆಸ್ಟಿಂಗ್ನ ಸಂದರ್ಭದಲ್ಲಿ ಅವಘಡ ಸಂಭವಿಸಿರುವುದು. ನೀರಿನ ರಭಸಕ್ಕೆ ಗ್ಯಾಸ್ ಪೈಪ್ಲೈನ್ ಬ್ಲಾಸ್ಟ್ ಆಗಿದೆ. ಬ್ಲಾಸ್ಟ್ ಆದ ರಭಸಕ್ಕೆ ರಸ್ತೆಯಲ್ಲೇ ಗುಂಡಿ ಬಿದ್ದಿರೋದು. ramanagar ಚನ್ನಪಟ್ಟಣದಲ್ಲಿ ಈ ರೀತಿಯ ಒಂದು ಭಾರಿ ಅವಘಡ ಸಂಭವಿಸಿದೆ. ಚನ್ನಪಟ್ಟಣದಲ್ಲಿ ಭಾರಿ ಅವಘಡ ನಡೆದಿರುವಂಥದ್ದು. ಒಂದಾರ್ಗುಪ್ಪೆಯ kuvempu college ಬಳಿ ನಡೆದಿರುವ ಘಟನೆ ಇದು. ಅದೃಷ್ಟವಶಾತ್ ಯಾವುದೇ ರೀತಿಯ ಅಪಾಯ ಆಗಿಲ್ಲ. ನೀರಿನ ರಭಸಕ್ಕೆ ಗ್ಯಾಸ್ ಪೈಪ್ಲೈನ್ ಬ್ಲಾಸ್ಟ್ ಆಗಿದೆ. ramanagar ಜಿಲ್ಲೆಯ ಚನ್ನಪಟ್ಟಣ ತಾಲೂಕಿನ ಒಂದಾರಗುಪ್ಪೆಯಲ್ಲಿ ನಡೆದಿರುವಂತಹ ಒಂದು ಘಟನೆ ಇದು. ಒಂದಾರಗುಪ್ಪೆ ಬಳಿಯ kuvempu college ಬಳಿ ನಡೆದಿರುವಂತಹ ಒಂದು ಘಟನೆ. ಬೆಂಗಳೂರು ಮೈಸೂರು ಹಳೆ ಹೆದ್ದಾರಿಯಲ್ಲಿ ಈ ಬ್ಲಾಸ್ಟ್ ರಭಸಕ್ಕೆ ರಸ್ತೆಯಲ್ಲೇ ಗುಂಡಿ ಮೂಡಿರೋದು. ರಸ್ತೆಯ ತುಂಬೆಲ್ಲ ನೀರು. ವಾಹನ ಸವಾರರು, ಪಾದಚಾರಿಗಳಿಗೆ ಸಂಕಷ್ಟ ಎದುರಾಗಿದೆ. ಗ್ಯಾಸ್ ಲೈನ್ಗಾಗಿ ಪೈಪ್ ಅಳವಡಿಕೆ ಮಾಡಲಾಗಿತ್ತು, ಅದು ಬ್ಲಾಸ್ಟ್ ಆಗಿ ಇಷ್ಟೆಲ್ಲ ಅವಾಂತರ ಸೃಷ್ಟಿಯಾಗಿರೋದು. ಟೆಸ್ಟ್ ಡ್ರೈವ್ ಮಾಡುವ ಸಂದರ್ಭದಲ್ಲಿ ಈ ಘಟನೆ ನಡೆದಿದೆ. ಅದೃಷ್ಟವಶಾತ್ ಯಾವುದೇ ರೀತಿಯ ಅಪಾಯ ಆಗಿಲ್ಲ.
ನಮಸ್ಕಾರ, ಶುಭೋದಯ. ನಿಮ್ಮೂರಲ್ಲಿ republic Kannada ವಿಶೇಷ ಬುಲೆಟಿನ್ಗೆ ಸ್ವಾಗತ. ನಾನು ಶ್ರೀಪಾದ್ ಪಾಟೀಲ್. ಗ್ಯಾಸ್ ಪೈಪ್ಲೈನ್ ಟೆಸ್ಟಿಂಗ್ನ ಸಂದರ್ಭದಲ್ಲಿ ಅವಘಡ ಸಂಭವಿಸಿರುವುದು. ನೀರಿನ ರಭಸಕ್ಕೆ ಗ್ಯಾಸ್ ಪೈಪ್ಲೈನ್ ಬ್ಲಾಸ್ಟ್ ಆಗಿದೆ. ಬ್ಲಾಸ್ಟ್ ಆದ ರಭಸಕ್ಕೆ ರಸ್ತೆಯಲ್ಲೇ ಗುಂಡಿ ಬಿದ್ದಿರೋದು. ramanagar ಚನ್ನಪಟ್ಟಣದಲ್ಲಿ ಈ ರೀತಿಯ ಒಂದು ಭಾರಿ ಅವಘಡ ಸಂಭವಿಸಿದೆ. ಚನ್ನಪಟ್ಟಣದಲ್ಲಿ ಭಾರಿ ಅವಘಡ ನಡೆದಿರುವಂಥದ್ದು. ಒಂದಾರ್ಗುಪ್ಪೆಯ kuvempu college ಬಳಿ ನಡೆದಿರುವ ಘಟನೆ ಇದು. ಅದೃಷ್ಟವಶಾತ್ ಯಾವುದೇ ರೀತಿಯ ಅಪಾಯ ಆಗಿಲ್ಲ. ನೀರಿನ ರಭಸಕ್ಕೆ ಗ್ಯಾಸ್ ಪೈಪ್ಲೈನ್ ಬ್ಲಾಸ್ಟ್ ಆಗಿದೆ. ramanagar ಜಿಲ್ಲೆಯ ಚನ್ನಪಟ್ಟಣ ತಾಲೂಕಿನ ಒಂದಾರಗುಪ್ಪೆಯಲ್ಲಿ ನಡೆದಿರುವಂತಹ ಒಂದು ಘಟನೆ ಇದು. ಒಂದಾರಗುಪ್ಪೆ ಬಳಿಯ kuvempu college ಬಳಿ ನಡೆದಿರುವಂತಹ ಒಂದು ಘಟನೆ. ಬೆಂಗಳೂರು ಮೈಸೂರು ಹಳೆ ಹೆದ್ದಾರಿಯಲ್ಲಿ ಈ ಬ್ಲಾಸ್ಟ್ ರಭಸಕ್ಕೆ ರಸ್ತೆಯಲ್ಲೇ ಗುಂಡಿ ಮೂಡಿರೋದು. ರಸ್ತೆಯ ತುಂಬೆಲ್ಲ ನೀರು. ವಾಹನ ಸವಾರರು, ಪಾದಚಾರಿಗಳಿಗೆ ಸಂಕಷ್ಟ ಎದುರಾಗಿದೆ. ಗ್ಯಾಸ್ ಲೈನ್ಗಾಗಿ ಪೈಪ್ ಅಳವಡಿಕೆ ಮಾಡಲಾಗಿತ್ತು, ಅದು ಬ್ಲಾಸ್ಟ್ ಆಗಿ ಇಷ್ಟೆಲ್ಲ ಅವಾಂತರ ಸೃಷ್ಟಿಯಾಗಿರೋದು. ಟೆಸ್ಟ್ ಡ್ರೈವ್ ಮಾಡುವ ಸಂದರ್ಭದಲ್ಲಿ ಈ ಘಟನೆ ನಡೆದಿದೆ. ಅದೃಷ್ಟವಶಾತ್ ಯಾವುದೇ ರೀತಿಯ ಅಪಾಯ ಆಗಿಲ್ಲ. ನಮಸ್ಕಾರ, ಶುಭೋದಯ. ನಿಮ್ಮೂರಲ್ಲಿ republic Kannada ವಿಶೇಷ ಬುಲೆಟಿನ್ಗೆ ಸ್ವಾಗತ. ನಾನು ಶ್ರೀಪಾದ್ ಪಾಟೀಲ್. ಗ್ಯಾಸ್ ಪೈಪ್ಲೈನ್ ಟೆಸ್ಟಿಂಗ್ನ ಸಂದರ್ಭದಲ್ಲಿ ಅವಘಡ ಸಂಭವಿಸಿರುವುದು. ನೀರಿನ ರಭಸಕ್ಕೆ ಗ್ಯಾಸ್ ಪೈಪ್ಲೈನ್ ಬ್ಲಾಸ್ಟ್ ಆಗಿದೆ. ಬ್ಲಾಸ್ಟ್ ಆದ ರಭಸಕ್ಕೆ ರಸ್ತೆಯಲ್ಲೇ ಗುಂಡಿ ಬಿದ್ದಿರೋದು. ramanagar ಚನ್ನಪಟ್ಟಣದಲ್ಲಿ ಈ ರೀತಿಯ ಒಂದು ಭಾರಿ ಅವಘಡ ಸಂಭವಿಸಿದೆ. ಚನ್ನಪಟ್ಟಣದಲ್ಲಿ ಭಾರಿ ಅವಘಡ ನಡೆದಿರುವಂಥದ್ದು. ಒಂದಾರ್ಗುಪ್ಪೆಯ kuvempu college ಬಳಿ ನಡೆದಿರುವ ಘಟನೆ ಇದು. ಅದೃಷ್ಟವಶಾತ್ ಯಾವುದೇ ರೀತಿಯ ಅಪಾಯ ಆಗಿಲ್ಲ. ನೀರಿನ ರಭಸಕ್ಕೆ ಗ್ಯಾಸ್ ಪೈಪ್ಲೈನ್ ಬ್ಲಾಸ್ಟ್ ಆಗಿದೆ. ramanagar ಜಿಲ್ಲೆಯ ಚನ್ನಪಟ್ಟಣ ತಾಲೂಕಿನ ಒಂದಾರಗುಪ್ಪೆಯಲ್ಲಿ ನಡೆದಿರುವಂತಹ ಒಂದು ಘಟನೆ ಇದು. ಒಂದಾರಗುಪ್ಪೆ ಬಳಿಯ kuvempu college ಬಳಿ ನಡೆದಿರುವಂತಹ ಒಂದು ಘಟನೆ. ಬೆಂಗಳೂರು ಮೈಸೂರು ಹಳೆ ಹೆದ್ದಾರಿಯಲ್ಲಿ ಈ ಬ್ಲಾಸ್ಟ್ ರಭಸಕ್ಕೆ ರಸ್ತೆಯಲ್ಲೇ ಗುಂಡಿ ಮೂಡಿರೋದು. ರಸ್ತೆಯ ತುಂಬೆಲ್ಲ ನೀರು. ವಾಹನ ಸವಾರರು, ಪಾದಚಾರಿಗಳಿಗೆ ಸಂಕಷ್ಟ ಎದುರಾಗಿದೆ. ಗ್ಯಾಸ್ ಲೈನ್ಗಾಗಿ ಪೈಪ್ ಅಳವಡಿಕೆ ಮಾಡಲಾಗಿತ್ತು, ಅದು ಬ್ಲಾಸ್ಟ್ ಆಗಿ ಇಷ್ಟೆಲ್ಲ ಅವಾಂತರ ಸೃಷ್ಟಿಯಾಗಿರೋದು. ಟೆಸ್ಟ್ ಡ್ರೈವ್ ಮಾಡುವ ಸಂದರ್ಭದಲ್ಲಿ ಈ ಘಟನೆ ನಡೆದಿದೆ. ಅದೃಷ್ಟವಶಾತ್ ಯಾವುದೇ ರೀತಿಯ ಅಪಾಯ ಆಗಿಲ್ಲ.
ನಮಸ್ಕಾರ, ಶುಭೋದಯ. ನಿಮ್ಮೂರಲ್ಲಿ republic Kannada ವಿಶೇಷ ಬುಲೆಟಿನ್ಗೆ ಸ್ವಾಗತ. ನಾನು ಶ್ರೀಪಾದ್ ಪಾಟೀಲ್. ಗ್ಯಾಸ್ ಪೈಪ್ಲೈನ್ ಟೆಸ್ಟಿಂಗ್ನ ಸಂದರ್ಭದಲ್ಲಿ ಅವಘಡ ಸಂಭವಿಸಿರುವುದು. ನೀರಿನ ರಭಸಕ್ಕೆ ಗ್ಯಾಸ್ ಪೈಪ್ಲೈನ್ ಬ್ಲಾಸ್ಟ್ ಆಗಿದೆ. ಬ್ಲಾಸ್ಟ್ ಆದ ರಭಸಕ್ಕೆ ರಸ್ತೆಯಲ್ಲೇ ಗುಂಡಿ ಬಿದ್ದಿರೋದು. ramanagar ಚನ್ನಪಟ್ಟಣದಲ್ಲಿ ಈ ರೀತಿಯ ಒಂದು ಭಾರಿ ಅವಘಡ ಸಂಭವಿಸಿದೆ. ಚನ್ನಪಟ್ಟಣದಲ್ಲಿ ಭಾರಿ ಅವಘಡ ನಡೆದಿರುವಂಥದ್ದು. ಒಂದಾರ್ಗುಪ್ಪೆಯ kuvempu college ಬಳಿ ನಡೆದಿರುವ ಘಟನೆ ಇದು. ಅದೃಷ್ಟವಶಾತ್ ಯಾವುದೇ ರೀತಿಯ ಅಪಾಯ ಆಗಿಲ್ಲ. ನೀರಿನ ರಭಸಕ್ಕೆ ಗ್ಯಾಸ್ ಪೈಪ್ಲೈನ್ ಬ್ಲಾಸ್ಟ್ ಆಗಿದೆ. ramanagar ಜಿಲ್ಲೆಯ ಚನ್ನಪಟ್ಟಣ ತಾಲೂಕಿನ ಒಂದಾರಗುಪ್ಪೆಯಲ್ಲಿ ನಡೆದಿರುವಂತಹ ಒಂದು ಘಟನೆ ಇದು. ಒಂದಾರಗುಪ್ಪೆ ಬಳಿಯ kuvempu college ಬಳಿ ನಡೆದಿರುವಂತಹ ಒಂದು ಘಟನೆ. ಬೆಂಗಳೂರು ಮೈಸೂರು ಹಳೆ ಹೆದ್ದಾರಿಯಲ್ಲಿ ಈ ಬ್ಲಾಸ್ಟ್ ರಭಸಕ್ಕೆ ರಸ್ತೆಯಲ್ಲೇ ಗುಂಡಿ ಮೂಡಿರೋದು. ರಸ್ತೆಯ ತುಂಬೆಲ್ಲ ನೀರು. ವಾಹನ ಸವಾರರು, ಪಾದಚಾರಿಗಳಿಗೆ ಸಂಕಷ್ಟ ಎದುರಾಗಿದೆ. ಗ್ಯಾಸ್ ಲೈನ್ಗಾಗಿ ಪೈಪ್ ಅಳವಡಿಕೆ ಮಾಡಲಾಗಿತ್ತು, ಅದು ಬ್ಲಾಸ್ಟ್ ಆಗಿ ಇಷ್ಟೆಲ್ಲ ಅವಾಂತರ ಸೃಷ್ಟಿಯಾಗಿರೋದು. ಟೆಸ್ಟ್ ಡ್ರೈವ್ ಮಾಡುವ ಸಂದರ್ಭದಲ್ಲಿ ಈ ಘಟನೆ ನಡೆದಿದೆ. ಅದೃಷ್ಟವಶಾತ್ ಯಾವುದೇ ರೀತಿಯ ಅಪಾಯ ಆಗಿಲ್ಲ. ನಮಸ್ಕಾರ, ಶುಭೋದಯ. ನಿಮ್ಮೂರಲ್ಲಿ republic Kannada ವಿಶೇಷ ಬುಲೆಟಿನ್ಗೆ ಸ್ವಾಗತ. ನಾನು ಶ್ರೀಪಾದ್ ಪಾಟೀಲ್. ಗ್ಯಾಸ್ ಪೈಪ್ಲೈನ್ ಟೆಸ್ಟಿಂಗ್ನ ಸಂದರ್ಭದಲ್ಲಿ ಅವಘಡ ಸಂಭವಿಸಿರುವುದು. ನೀರಿನ ರಭಸಕ್ಕೆ ಗ್ಯಾಸ್ ಪೈಪ್ಲೈನ್ ಬ್ಲಾಸ್ಟ್ ಆಗಿದೆ. ಬ್ಲಾಸ್ಟ್ ಆದ ರಭಸಕ್ಕೆ ರಸ್ತೆಯಲ್ಲೇ ಗುಂಡಿ ಬಿದ್ದಿರೋದು. ramanagar ಚನ್ನಪಟ್ಟಣದಲ್ಲಿ ಈ ರೀತಿಯ ಒಂದು ಭಾರಿ ಅವಘಡ ಸಂಭವಿಸಿದೆ. ಚನ್ನಪಟ್ಟಣದಲ್ಲಿ ಭಾರಿ ಅವಘಡ ನಡೆದಿರುವಂಥದ್ದು. ಒಂದಾರ್ಗುಪ್ಪೆಯ kuvempu college ಬಳಿ ನಡೆದಿರುವ ಘಟನೆ ಇದು. ಅದೃಷ್ಟವಶಾತ್ ಯಾವುದೇ ರೀತಿಯ ಅಪಾಯ ಆಗಿಲ್ಲ. ನೀರಿನ ರಭಸಕ್ಕೆ ಗ್ಯಾಸ್ ಪೈಪ್ಲೈನ್ ಬ್ಲಾಸ್ಟ್ ಆಗಿದೆ. ramanagar ಜಿಲ್ಲೆಯ ಚನ್ನಪಟ್ಟಣ ತಾಲೂಕಿನ ಒಂದಾರಗುಪ್ಪೆಯಲ್ಲಿ ನಡೆದಿರುವಂತಹ ಒಂದು ಘಟನೆ ಇದು. ಒಂದಾರಗುಪ್ಪೆ ಬಳಿಯ kuvempu college ಬಳಿ ನಡೆದಿರುವಂತಹ ಒಂದು ಘಟನೆ. ಬೆಂಗಳೂರು ಮೈಸೂರು ಹಳೆ ಹೆದ್ದಾರಿಯಲ್ಲಿ ಈ ಬ್ಲಾಸ್ಟ್ ರಭಸಕ್ಕೆ ರಸ್ತೆಯಲ್ಲೇ ಗುಂಡಿ ಮೂಡಿರೋದು. ರಸ್ತೆಯ ತುಂಬೆಲ್ಲ ನೀರು. ವಾಹನ ಸವಾರರು, ಪಾದಚಾರಿಗಳಿಗೆ ಸಂಕಷ್ಟ ಎದುರಾಗಿದೆ. ಗ್ಯಾಸ್ ಲೈನ್ಗಾಗಿ ಪೈಪ್ ಅಳವಡಿಕೆ ಮಾಡಲಾಗಿತ್ತು, ಅದು ಬ್ಲಾಸ್ಟ್ ಆಗಿ ಇಷ್ಟೆಲ್ಲ ಅವಾಂತರ ಸೃಷ್ಟಿಯಾಗಿರೋದು. ಟೆಸ್ಟ್ ಡ್ರೈವ್ ಮಾಡುವ ಸಂದರ್ಭದಲ್ಲಿ ಈ ಘಟನೆ ನಡೆದಿದೆ. ಅದೃಷ್ಟವಶಾತ್ ಯಾವುದೇ ರೀತಿಯ ಅಪಾಯ ಆಗಿಲ್ಲ.